ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತು ಮೊದಲನೇ ಆಷಾಢ ಶುಕ್ರವಾರ. ಎಲ್ಲ ಮಹಿಳೆಯರು ಕೂಡ ಬಹಳ ಶ್ರದ್ಧಾ ಭಕ್ತಿ ಉತ್ಸಾಹದಿಂದ ತಾಯಿ ಮಹಾಲಕ್ಷ್ಮಿಯ ಆರಾಧನೆಯನ್ನು ಮಾಡ್ಕೊಂಡಿರ್ತೀವಿ. ಇದರಲ್ಲಿ ನಾನು ಕೂಡ ಒಬ್ಬಳು. ಹಾಗಾಗಿ ಹೇಗೆ ನಾನು ಜ್ಯೇಷ್ಠ ಮಹಾಲಕ್ಷ್ಮಿಯ ಪೂಜೆಯನ್ನು ಶಾಸ್ತ್ರೋಕ್ತವಾಗಿ ಆಚರಣೆಯನ್ನು ಮಾಡ್ಕೋಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ನಾನು ಕೂಡ ಇವತ್ತು ಆಚರಣೆಯನ್ನು ಕೂಡ ಮಾಡಿದ್ದೀನಿ. ಆದರೆ ಇವತ್ತಿನ ದಿನ ಆಷಾಢ ಮಾಸದಲ್ಲಿ ಆಷಾಢ ಶುಕ್ರವಾರದಲ್ಲಿ ನಮ್ಮ ದಟ್ಟ ದಾರಿದ್ರ್ಯವನ್ನು ದೂರ ಮಾಡು ಅಂತ ಹೇಳಿ ತಾಯಿ ಜ್ಯೇಷ್ಠ ಮಹಾಲಕ್ಷ್ಮಿಯ ಜನನದ ಕಥೆಯನ್ನು ಕೇಳೋಣ. ಹಾಗೆ ಅವಳ ಆಶೀರ್ವಾದವನ್ನು ಕೂಡ ಪಡೆಯೋಣ. ಇದ್ರ ಜೊತೆ ನಾನು ಹೇಗೆ ಸರಳವಾಗಿ ಜ್ಯೇಷ್ಠ ಮಹಾಲಕ್ಷ್ಮಿಯ ಆರಾಧನೆಯನ್ನು ಮಾಡಿಕೊಂಡೆ ಇವತ್ತು ಬ್ರಾಹ್ಮಿ ಮುಹೂರ್ತದಲ್ಲಿ ಅಂತ ಕೂಡ ಇವತ್ತಿನ ವಿಡಿಯೋದಲ್ಲಿ ಸಣ್ಣ ತುಣುಕುಗಳನ್ನು ನೋಡೋಣ. ಜ್ಯೇಷ್ಠ ದೇವಿಯು ಅಸುರರು ಅಂದರೆ ರಾಕ್ಷಸರು ಮತ್ತು ದೇವತೆಗಳಿಂದ ಸಮುದ್ರ ಮಂಥನದ ಒಂದು ಸಮಯದಲ್ಲಿ ಜನಿಸ್ತಾಳೆ. ಈ ಮಂಥನದ ಮೊದಲ ಉತ್ಪನ್ನ ಏನು ಬರುತ್ತೆ ಅದು ಹಾಲಾಹಲ ಅಂದರೆ ಕಾರ್ಕೋಟಕ ವಿಷ ಬರುತ್ತೆ. ಇದು ದೇವತೆಗಳನ್ನು ಆಗಿರಬಹುದು ಅಥವಾ ರಾಕ್ಷಸರನ್ನು ಕೂಡ ಭಯಭೀತರನ್ನಾಗಿ ಮಾಡುತ್ತೆ. ಹಾಗಾಗಿ ಮೂರು ಲೋಕಗಳನ್ನು ರಕ್ಷಿಸಲು ಪರಮೇಶ್ವರನು ಈ ವಿಷವನ್ನು ಸೇವಿಸ್ತಾನೆ. ಹಾಲಾಹಲ ನಂತರ ಜ್ಯೇಷ್ಠ ದೇವಿ ಅಂದರೆ ದುರದೃಷ್ಟದ ದೇವತೆ ಅಂತ ಏನು ಕರಿತೀರಾ ಅಂತಹ ಜ್ಯೇಷ್ಠಾದೇವಿಯು ಕೆಂಪು ವಸ್ತ್ರಗಳನ್ನು ಧರಿಸಿ ಸಮುದ್ರದಿಂದ ಕಾಣಿಸ್ಕೊಳ್ತಾಳೆ. ಅವಳು ದೇವಿ ಲಕ್ಷ್ಮಿಗಿಂತ ಮೊದಲು ಸಮುದ್ರದಿಂದ ಹೊರಹೊಮ್ಮತಾಳೆ. ಆದ್ದರಿಂದ ಅವಳನ್ನು ಜ್ಯೇಷ್ಠ ಅಂತ ಕರೆಯಲಾಗುತ್ತೆ. ಜ್ಯೇಷ್ಠ ಅಂದರೆ ಅಕ್ಕ ಅಂತ. ಹಾಲಾಹಲದ ನಂತರ ಈ ಜ್ಯೇಷ್ಠ ದೇವಿ ಸಮುದ್ರದಿಂದ ಹೊರಬಂದಿದ್ದರಿಂದ ಅವಳು ಬಡತನ, ದುರದೃಷ್ಟ ಹಾಗೂ ಜಗಳಗಳು ಅಂತಹ ಗಾಢವಾದ ಗುಣಲಕ್ಷಣಗಳನ್ನು ಹೊಂದಿರ್ತಾಳೆ. ಲಕ್ಷ್ಮೀ ದೇವಿ ಸಮುದ್ರ ಮಂಥನದ ಕೊನೆಯಲ್ಲಿ ಬರ್ತಾಳೆ. ಅಂದರೆ ಅಮೃತದ ನೋಟಕ್ಕೆ, ಅಂದರೆ ಅಮೃತಕ್ಕೆ ಸಮೀಪದಲ್ಲಿರುವಾಗ ಅವಳು ಜನಿಸ್ತಾಳೆ. ಆದ್ದರಿಂದ ಅವಳು ಅದೃಷ್ಟ, ಹಣ ಹಾಗೆ ಉತ್ತಮ ಗುಣಲಕ್ಷಣಗಳನ್ನು ಹೊಂದಿರ್ತಾಳೆ. ಜ್ಯೇಷ್ಠಾದೇವಿಯು ಲಕ್ಷ್ಮಿಗೆ ವಿರುದ್ಧವಾದ ಎಲ್ಲ ಗುಣಗಳನ್ನು ಹೊಂದಿರ್ತಾಳೆ. ಹಾಗಾಗಿನೇ ಇವಳನ್ನು ಅಲಕ್ಷ್ಮಿ ಅಂತ. ಜ್ಯೇಷ್ಠಾದೇವಿಯು ಕುರೂಪಿಯಾಗಿರ್ತಾಳೆ. ಅವಳ ನೋಟವು ಎಲ್ಲರನ್ನೂ ಕೂಡ ದೂರ ಹೋಗುವಂತೆ ಮಾಡ್ತಾ ಇರುತ್ತೆ ಮತ್ತು ಯಾರೂ ಕೂಡ ಅವಳೊಂದಿಗೆ ಬೆರೆಯಲು ಕೂಡ ಸಿದ್ಧರಿರ್ತಿರಲ್ಲ. ಆ ಸಮಯದಲ್ಲಿ ಋಷಿ ದುಸ್ಸಾಹನು ಮುಂದೆ ಬಂದು ಜ್ಯೇಷ್ಠಾದೇವಿಯನ್ನು ಮದುವೆಯಾಗಲು ಒಪ್ಕೋತಾರೆ. ಹೇಗಾದರೂ ಅವರು ಮನೆಗೆ ಹೋಗುವಾಗ ಅವರು ಹೊಸದಾಗಿ ಮದುವೆಯಾದ ಹೆಂಡತಿಯ ಈ ವಿಚಿತ್ರ ಅಭ್ಯಾಸವನ್ನು ಗಮನಿಸ್ತಾರೆ. ಭಗವಾನ್ ಶಿವ ಮತ್ತು ವಿಷ್ಣುವನ್ನು ಸ್ತುತಿಸುವ ಸ್ತೋತ್ರವನ್ನು ಅವಳು ಕೇಳಿದ ತಕ್ಷಣ ಅವಳು ಕಿವಿಯನ್ನು ಮುಚ್ಕೊಳ್ತಾಳಂತೆ.
ಅವಳು ಮಂಗಳಕರವಾದಂತಹ ಸ್ಥಳಗಳಲ್ಲಿ ಹಾಗೆ ಧಾರ್ಮಿಕ ವ್ಯಕ್ತಿಗಳಿಂದ ದೂರ ಇರೋಕೆ ಬಯಸ್ತಾಳೆ ಅನ್ನೋದು ಋಷಿ ದುಸ್ಸಾಹರಿಗೆ ಗೊತ್ತಾಗುತ್ತೆ. ಆ ಕಾರಣದಿಂದ ಅವರು ಅಸಂತೋಷಗೊಂಡು ಋಷಿಯು ಜ್ಯೇಷ್ಠಾದೇವಿಯನ್ನು ಬಿಟ್ಟು ಹೊರಟೋಗ್ತಾರೆ. ಇದರಿಂದ ಜ್ಯೇಷ್ಠಾದೇವಿಯು ಕೋಪಗೊಂಡು ಭಗವಾನ್ ವಿಷ್ಣುವಿಗೆ ಬಂದು ದೂರನ್ನು ಹೇಳ್ತಾಳಂತೆ. ಆಗ ಭಗವಾನ್ ವಿಷ್ಣು ತಾಳ್ಮೆಯಿಂದ ಅವಳ ಮಾತುಗಳನ್ನೆಲ್ಲ ಕೇಳಿಸ್ಕೊಂಡು ಅವಳು ಎಲ್ಲ ಅಶುಭ ಸ್ಥಳಗಳಲ್ಲಿ ವಾಸಿಸಲು ಸ್ವತಂತ್ರಳು, ಹಾಗೆ ಅವಳನ್ನು ಗೃಹಿಣಿಯರು ಕೂಡ ಪೂಜಿಸ್ತಾರೆ ಅಂತ ಭರವಸೆಯನ್ನು ಅವಳಿಗೆ ನೀಡ್ತಾರಂತೆ. ಅವರು ಸ್ವತಃ ತಿನ್ನುವಂತಹ ಮೊದಲ ಆಹಾರ ಏನಿರುತ್ತೆ ಅದನ್ನು ಜ್ಯೇಷ್ಠಾದೇವಿಗೆ ನೀಡ್ತಿರ್ತಾರಂತೆ. ಆಗ ಮಹಾವಿಷ್ಣು ತಿಳ್ಕೊಂಡಿದ್ದೇನು ಅಂದರೆ, ಯಾರು ತಾಯಿಗೆ ಅಂದರೆ ಜ್ಯೇಷ್ಠ ದೇವಿಗೆ ಮೊದಲು ಆಹಾರವನ್ನು ಕೊಡ್ತಾರೆ, ಮೊದಲು ಪೂಜೆಯನ್ನು ಮಾಡ್ತಾರೆ, ಅವರ ಜೀವನದಲ್ಲಿ ಬಡತನ ಆಗಲಿ ಅಥವಾ ಕ್ಷಾಮ ಉಂಟಾಗೋದಾಗಲಿ, ದುಃಖ ದಾರಿದ್ರ್ಯಗಳಾಗಲಿ ಬರಲ್ಲ ಅನ್ನೋದನ್ನ ಅವರು ಖಚಿತಪಡಿಸ್ಕೊಡ್ತಾರೆ. ಹಾಗಾಗಿಯೇ ವಿಷ್ಣುವನ್ನು ಯಾರು ಪೂಜೆ ಮಾಡ್ತಾರೆ ಅವರಿಗೆ ದಾರಿದ್ರ್ಯ ಆಗಲಿ ಅಥವಾ ಅಲಕ್ಷ್ಮಿಯ ಒಂದು ಏನೇ ಒಂದು ಪರಿಣಾಮ ಆಗಲಿ ಎದುರಾಗಲ್ಲ. ಹಾಗೆ ದೇವಿ ಲಕ್ಷ್ಮಿ ತನ್ನ ಅಕ್ಕ ಜ್ಯೇಷ್ಠಳನ್ನು ಬಹಳ ಇಷ್ಟಪಡ್ತಾಳಂತೆ. ಹಾಗೆ ಲಕ್ಷ್ಮಿ ಎಲ್ಲಿಗೆ ಹೋದರೂ ಕೂಡ ಆಕೆಗೆ ಜಾಗ ಕೊಡಲು ಪ್ರಯತ್ನಿಸ್ತಾಳೆ. ಜ್ಯೇಷ್ಠಾದೇವಿಯು ಸರಸ್ವತಿ ದೇವಿ ನೆಲೆಸಿರುವಂತಹ ಮನೆಗಳಲ್ಲಿ ವಾಸಿಸೋಕೆ ಸಾಧ್ಯ ಇಲ್ಲ. ಆದ್ದರಿಂದ ದೇವಿಯು ಸರಸ್ವತಿ ದೇವಿಯನ್ನು ಇಷ್ಟಪಡಲ್ಲ. ಅಂದರೆ ಲಕ್ಷ್ಮೀ ದೇವಿಯು ಸರಸ್ವತಿ ದೇವಿಯನ್ನು ಇಷ್ಟಪಡಲ್ಲ. ಯಾಕಂದರೆ ಅವರ ಅಕ್ಕ ಬಂದು ಅವಳ ಜೊತೆಗೆ ನೆಲೆಸಬೇಕು ಅನ್ನೋದು ಅವಳ ಆಸೆ. ಆದ್ದರಿಂದ ಅವಳು ಭೇಟಿ ನೀಡುವ ಮನೆಗಳಿಗೆ ಸರಸ್ವತಿ ದೇವಿಯನ್ನು ಹೊರ ಹಾಕೋದಕ್ಕೆ ಅವಳು ಕಾಯ್ತಿರ್ತಾಳೆ ಅಂತ. ಈಗ ಉದಾಹರಣೆಗೆ ನೀವು ತಿಳ್ಕೊಳ್ಳೋದಾದರೆ, ಎಲ್ಲಿ ಹಣ ಹೆಚ್ಚಾಗಿ ಬರುತ್ತೆ ನೋಡಿ, ಅಲ್ಲಿ ಸರಸ್ವತಿ ಅಂದರೆ ವಿದ್ಯೆಗೆ ಬೆಲೆ ಕೊಡಲ್ಲ ಅಥವಾ ಒಂದು ವಿನಯ ಇರೋಲ್ಲ, ಇಂತಹ ಕಡೆ ಸಲೀಸಾಗಿ ಅಲಕ್ಷ್ಮಿ ಕೂಡ ಬಂದು ಸೇರ್ಕೋತಾಳೆ. ಇದೇ ಇದರ ಅರ್ಥ ಆಗಿದೆ. ಹಾಗಾಗಿ ದೇವಿ ಸರಸ್ವತಿಯನ್ನು ಹೊರಗೆ ಎಸೆದ ತಕ್ಷಣ ಲಕ್ಷ್ಮೀ ದೇವಿಯು ಅಲಕ್ಷ್ಮಿಯನ್ನು ಮನೆಯಲ್ಲಿ ಇರಲು ಆಹ್ವಾನವನ್ನು ಕೊಟ್ಬಿಡ್ತಾಳಂತೆ. ಅದಕ್ಕಾಗಿಯೇ ಮನೆಯಲ್ಲಿ ಸರಸ್ವತಿ ದೇವಿಯ ಪೂಜೆ ಆಗಿರ್ಬೋದು ಅಥವಾ ವಿದ್ಯೆಗೆ ಸಂಬಂಧಿಸಿದಂಥ ಯಾವುದೇ ವಸ್ತುಗಳನ್ನು ಬಿಸಾಡಬಾರ್ದು. ಹೇಗೆ ಅಂದರೆ ಹಾಗೆ ಇಟ್ಕೊಳ್ಳೋದು, ಓದಿನಲ್ಲಿ ಶಿಸ್ತು ಇರೋಲ್ಲ, ಈ ಥರದ್ದೆಲ್ಲ ಮಾಡೋದು ಕೂಡ ಅಲಕ್ಷ್ಮಿಯ ಆಹ್ವಾನಕ್ಕೆ ಒಂದು ಸಂಕೇತ ಅಂತಲೇ ಹೇಳ್ಬೋದು. ಇದೆಲ್ಲವೂ ಕೂಡ ಅಲಕ್ಷ್ಮಿಯ ಒಂದು ಅಂದರೆ ಸೋಮಾರಿತನ ಅಂದ್ರೇ ಅಲಕ್ಷ್ಮಿ. ಹಾಗಾಗಿ ಇದೆಲ್ಲವೂ ಕೂಡ ಯಾರು ಒಂದು ಆಕಳಿಕೆ ಆಗಿರ್ಬೋದು, ಒಂದು ಆಯಾಸ ಆಗಿರ್ಬೋದು, ಯಾರಿಗೆ ಯಾವುದರ ಮೇಲೂ ಅಂದರೆ ಧಾರ್ಮಿಕವಾಗಿ ನಂಬಿಕೆ ಇರೋಲ್ಲ, ಅವರಿಗೆ ಅವರ ಮನೆಯಲ್ಲಿ ಅಲಕ್ಷ್ಮಿ ಸಲೀಸಾಗಿ ಬಂದು ನೆಲೆಸ್ಕೊಳ್ತಾಳೆ. ಇದೇ ಕಾರಣಕ್ಕೆ ಮನೆಯಲ್ಲಿ ಪೂಜೆ, ವ್ರತ ಏನೇ ಆದರೂ ಕೂಡ ಕಾರ್ಯಕ್ರಮಗಳು, ಶುಭ ಕಾರ್ಯಕ್ರಮಗಳಾಗಿರ್ಬೋದು, ಮಂತ್ರ ಜಪಗಳಾಗಿರ್ಬೋದು, ನಾವು ಮಾಡ್ತಾನೆ ಇರಬೇಕು. ಇದೆಲ್ಲವನ್ನು ನೋಡಿದ ಮಹಾವಿಷ್ಣು ಒಂದು ಉಪಾಯವನ್ನು ಮಾಡ್ತಾರಂತೆ. ಅದೇನು ಅಂದರೆ, ಮಹಾವಿಷ್ಣುವು ಅವರ ನಾಲಿಗೆಯಲ್ಲಿ ಸರಸ್ವತಿ ದೇವಿಯನ್ನು ಅಡಗಿಸಿಕೊಳ್ತಾರಂತೆ. ಹಾಗಾಗಿ ಸರಸ್ವತಿ ದೇವಿಯು ವಿಷ್ಣುವಿನ ಜೊತೆಲಿರ್ತಾಳೆ, ಮಹಾಲಕ್ಷ್ಮಿಯು ವಿಷ್ಣುವಿನ ಜೊತೆಲಿರ್ತಾಳೆ. ಇದೇ ಕಾರಣಕ್ಕೆ ಲಕ್ಷ್ಮೀನಾರಾಯಣರನ್ನು ಆರಾಧನೆಯನ್ನು ಮಾಡಿದಾಗ ಯಾವುದೇ ಕಾರಣಕ್ಕೂ ಮನೆಯಲ್ಲಿ ದಾರಿದ್ರ್ಯ ಅಥವಾ ಯಾವುದೇ ಒಂದು ಕೆಟ್ಟ ತೊಂದರೆಗಳಾಗಿರ್ಬೋದು ಅಥವಾ ಯಾವುದೇ ಬಡತನ ಆಗಿರ್ಬೋದು ನಮಗೆ ಎದುರಾಗೋಲ್ಲ ಅನ್ನೋದು ಈ ಕಥೆಯ ಒಂದು ಸಾರಾಂಶ ಆಗಿದೆ. ಹಾಗಾಗಿ ಮಹಾವಿಷ್ಣುವಿನ ಆರಾಧನೆಯನ್ನು ಮಾಡಿ. ಹಾಗೆ ವರಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡೋಕ್ಕೆ ಮುಂಚೆ ಅಥವಾ ಒಂದು ಯಾವುದೇ ಲಕ್ಷ್ಮೀ ಪೂಜೆ ಅಂದರೆ ಮಹಾಲಕ್ಷ್ಮಿಯ ಪೂಜೆ ಮಾಡೋಕ್ಕೂ ಮುಂಚೆ ನೀವು ಅದರಲ್ಲೂ ಈ ಆಷಾಢದಲ್ಲಿ ನಾನು ಪದೇ ಪದೇ ಹೇಳ್ತಿದ್ದೀನಿ, ಒಂದು ವಾರವಾದರೂ ಕೂಡ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಆಷಾಢ ಮಾಸದಲ್ಲಿ ಬರುವಂತಹ ಶುಕ್ರವಾರದಂದು ಜ್ಯೇಷ್ಠ ಮಹಾಲಕ್ಷ್ಮಿಯ ಆರಾಧನೆಯನ್ನು ಮಾಡಿ. ಇದನ್ನು ಆರಾಧನೆಯನ್ನು ಮಾಡೋದ್ರಿಂದ ಸ್ವಯಂ ಮಹಾವಿಷ್ಣುವೇ ತಿಳ್ಕೊಂಡಿದ್ದಾರಂತೆ, ಯಾರು ಜ್ಯೇಷ್ಠ ಮಹಾಲಕ್ಷ್ಮಿಯನ್ನು ಆರಾಧನೆಯನ್ನು ಮಾಡ್ತಾರೆ ಅವರು 64 ವಿಧದ ದಾರಿದ್ರ್ಯಗಳಿಂದ ಮುಕ್ತಿಯನ್ನು ಹೊಂದ್ತಾರೆ ಅಂತ ಹೇಳಲಾಗುತ್ತಂತೆ. ಹಾಗಾಗಿ ನೀವು ಕೂಡ ಅಷ್ಟೇ ತಪ್ಪದೆ ಈ ಮಾಸದಲ್ಲಿ ಒಂದು ವಾರವಾದರೂ ಕೂಡ ಜ್ಯೇಷ್ಠ ಮಹಾಲಕ್ಷ್ಮಿಯ ಆರಾಧನೆಯನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿ ಅಂತ. ಬೆಳಗ್ಗೆ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಜ್ಯೇಷ್ಠ ಮಹಾಲಕ್ಷ್ಮಿಯ ಆರಾಧನೆಯನ್ನು ಮಾಡಿಕೊಂಡು ಸಂಜೆಯ ವೇಳೆಗೆ ಮಹಾಲಕ್ಷ್ಮಿಯನ್ನು ಕೂಡ ಆರಾಧನೆಯನ್ನು ಮಾಡ್ಕೊಳ್ಬಹುದು. ಹಾಗೆ ಶನಿವಾರದಂದು ಅಂದರೆ ಶುಕ್ರವಾರ ನೀವು ಕಳಶ ಸ್ಥಾಪನೆ ಮಾಡಿ ಪೂಜೆ ಮಾಡಿದರೆ ನೀವು ಶನಿವಾರ ಕಳಸ ವಿಸರ್ಜನೆಯನ್ನು ಮಾಡಬೇಕು. ಪುನಃ ಮುಂದಿನ ಶುಕ್ರವಾರ ಹೊಸದಾಗಿ ಕಳಶವನ್ನು ಇಡಬೇಕು. ಹಾಗೆ ಪುನಃ ಅದೇ ರೀತಿ ಪೂಜೆ ಮಾಡಬೇಕು. ಪುನಃ ಶನಿವಾರ ಎತ್ತಿಡಬೇಕು. ಇದು ಆಷಾಢ ಮಾಸ ಪೂರ್ತಿ ಮಾಸ ಯಾರು ಜ್ಯೇಷ್ಠ ಮಹಾಲಕ್ಷ್ಮಿ ವ್ರತವನ್ನು ಮಾಡ್ತಾರೆ ಅವರು ಈ ನಿಯಮಗಳನ್ನು ಪಾಲನೆಯನ್ನು ಮಾಡಿಕೊಳ್ಬೇಕು. ಇನ್ನು ಶನಿವಾರ ಕಳಸ ವಿಸರ್ಜನೆ ಹೇಗೆ ಅಂದರೆ, ಬೆಳಗ್ಗೆ ಯಥಾ ಪ್ರಕಾರವಾಗಿ ಸ್ನಾನವನ್ನು ಮಾಡಿಕೊಂಡು ಪೂಜೆಯನ್ನು ಮಾಡ್ಕೊಳ್ಳಿ. ಹಾಗೆ ಪೂಜೆಯಲ್ಲಿ ನೀವು ಅಕ್ಷತೆಯನ್ನು ಹಿಡಿದು ಈ ಕಳಸ ವಿಸರ್ಜನೆಗೂ ಕೂಡ ಸಂಕಲ್ಪವನ್ನು ಮಾಡಿಕೊಂಡು ಕೇಳ್ಕೊಳ್ಬೇಕು. ಆದ್ಯ ಪೂರ್ವೋಚ್ಚರಿತ ಶ್ರೀ ಜ್ಯೇಷ್ಠ ಮಹಾಲಕ್ಷ್ಮೀ ದೇವತಾ ಉತ್ತರ ಪೂಜನಾಂಚ ಕರಿಷ್ಯೆ ಅಂತ ಹೇಳಿಕೊಂಡು ಅಕ್ಷತೆ ಹೂವನ್ನು ನೀರಿನಲ್ಲಿ ಬಿಡಬೇಕು. ನಂತರ ಯಥಾ ಪ್ರಕಾರವಾಗಿ ಪಾದ್ಯೋಪಾದ್ಯಂ ಸಮರ್ಪಯಾಮಿ, ಹಸ್ತಯೋ ಅರ್ಘ್ಯಂ ಸಮರ್ಪಯಾಮಿ, ಮುಖೇ ಆಚಮನೀಯಂ ಸಮರ್ಪಯಾಮಿ ಅಂತ ಹೇಳಿಕೊಂಡು ನಂತರ 3 ಸಾರಿ ನೀರನ್ನು ಪ್ರೋಕ್ಷಣೆಯನ್ನು ಮಾಡಿಕೊಂಡು ಅಕ್ಷತೆಯನ್ನು ಹಿಡಿದು ಗಂಧಂ ಸಮರ್ಪಯಾಮಿ, ಹಾಗೆ ಅಕ್ಷತಾಂ ಸಮರ್ಪಯಾಮಿ, ಹರಿದ್ರಾಂ ಸಮರ್ಪಯಾಮಿ, ಕುಂಕುಮಂ ಸಮರ್ಪಯಾಮಿ, ಧೂಪ ದೀಪಂ ಸಮರ್ಪಯಾಮಿ, ಹೀಗೆ ಹೂವು ಯಾವ ರೀತಿ ಪೂಜೆಯನ್ನು ಮಾಡಿಕೊಂಡ್ರೆ ಅದೇ ರೀತಿ ನೀವು ಪುನಃ ಪೂಜೆಯನ್ನು ಮಾಡಿಕೊಂಡು ನೈವೇದ್ಯವನ್ನು ನಿಮ್ಮ ಕೈಲಿ ಏನಾಗುತ್ತೆ ಹಾಲು ಸಕ್ಕರೆ ನೈವೇದ್ಯ ಆದರೂ ತೋರಿಸಬಹುದು. ನಂತರ ಆರತಿಯನ್ನು ಮಾಡಿಕೊಂಡು ದೇವರಿಗೆ ಹುಡಿ ತುಂಬಿ ನೀವು 5 ಥರ ಹಣ್ಣು ಯಾವುದಾದ್ರೂ ಆಗಿರ್ಬೋದು ಹಣ್ಣನ್ನು ಹುಡಿ ತುಂಬಬೇಕು. ನಂತರ ಪುನಃ ಕೈಯಲ್ಲಿ ಅಕ್ಷತೆಯನ್ನು ಇಟ್ಕೊಂಡು ನೀವು ದೇವಿ ಹತ್ರ ಕೇಳ್ಕೊಳ್ಬೇಕು, ನಾನು ಈ ಬಾರಿ ಪೂಜೆಯನ್ನು ಮಾಡ್ಕೊಂಡಿದ್ದೀನಿ, ಪುನಃ ನಾನು ನನ್ನ ಈ ಇಷ್ಟಾರ್ಥಗಳು ನಾನೇನು ನಿನ್ನ ಹತ್ರ ಕೇಳ್ಕೊಂಡಿದ್ದೀನಿ ಅದೆಲ್ಲವೂ ಕೂಡ ನೆರವೇರಲಿ, ಹಾಗೆ ನೀನು ಪುನಃ ನಾನು ನಿನ್ನ ಪೂಜೆಯನ್ನು ಮಾಡಲು ನನಗೆ ಅವಕಾಶವನ್ನು ಮಾಡಿಕೊಡು ಅಂತ ಹೇಳಿ ದೇವರ ಹತ್ರ ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕು. ನಾನು ಈಗ ಜ್ಯೇಷ್ಠ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡಿ ನಿನ್ನನ್ನು ಈಗ ವಿಸರ್ಜನೆಯನ್ನು ಮಾಡ್ತಿದ್ದೀನಿ ಅಂತ ಹೇಳಿ ದೇವಿಗೆ ಬಲಗಡೆ 3 ಬಾರಿ ಬಲಗೈಯಿಂದ ಸವರಿ ಸ್ವಲ್ಪ ಕಳಶವನ್ನು ಅಲ್ಗಾಡಿಸ್ಬೇಕು. ಅಲ್ಲಿಗೆ ವಿಸರ್ಜನಾ ಪೂಜೆಯು ಕೂಡ ಮುಕ್ತಾಯ ಆಗುತ್ತೆ. ಪುನಃ ನೀವು ಇದೇ ರೀತಿ ಶುಕ್ರವಾರನೂ ಕೂಡ ಮಾಡ್ಕೊಳ್ಬೇಕು. ಮುಂದಿನ ಶುಕ್ರವಾರ ಮಾಡೋರಿದ್ದರೆ ಮಾಡ್ಕೊಳ್ಳಿ, ಅಥವಾ ಕನಿಷ್ಠ ಒಂದು ಶುಕ್ರವಾರನಾದರೂ ನೀವು ಈ ಜ್ಯೇಷ್ಠ ಮಹಾಲಕ್ಷ್ಮಿ ಪೂಜೆಯನ್ನು ತಪ್ಪದೆ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗಿದ್ರೆ ಇವತ್ತಿನ ವಿಡಿಯೋದಲ್ಲಿ ಜ್ಯೇಷ್ಠ ಮಹಾಲಕ್ಷ್ಮಿಯ ವ್ರತವನ್ನು ಆಚರಣೆ ಹೇಗೆ ಮಾಡಿದೆ ಅಂತ ಕೂಡ ನೀವು ಕೂಡ ನೋಡಿದ್ರಿ. ಸರಳವಾಗಿ, ಇಲ್ಲಿ ಆಡಂಬರದ ಅವಶ್ಯಕತೆ ಇಲ್ಲ. ಹಾಗಾಗಿ ನಿಮ್ಮ ಕೈಲಿ ಏನೋ ಸಾಧ್ಯನೋ ಅದೇ ರೀತಿಯಲ್ಲಿ ಮಾಡಿ. ಆದರೆ ನೈವೇದ್ಯಕ್ಕೆ ಹುಳಿ ಅಂಶ ಇರುವಂತಹ ಒಂದು ಪದಾರ್ಥವನ್ನು ನೈವೇದ್ಯವಾಗಿ ಮಾಡಬೇಕು. ಯಾಕಂದರೆ ಹುಳಿ ಅಂದರೆ ಜ್ಯೇಷ್ಠ ಮಹಾಲಕ್ಷ್ಮಿಗೆ ಬಹಳ ಪ್ರೀತಿ. ಮತ್ತು ಕಳಸ ವಿಸರ್ಜನೆ ಹೇಗೆ ಎಂಬುದರ ಮಾಹಿತಿಯನ್ನು ಕೂಡ ತಿಳಿದುಕೊಂಡ್ರಿ. ಇದೇ ಪ್ರಕಾರವಾಗಿ ನೀವು ಯಾವುದೇ ಒಂದು ಕಳಶ ಪೂಜೆಯನ್ನು ಮಾಡಿದಾಗಲೂ ಕೂಡ ವಿಸರ್ಜನೆಯನ್ನು ಮಾಡಿಕೊಳ್ಬೇಕು. ಹಾಗಿದ್ರೆ ಮತ್ತೆ ಸಿಗೋಣ. ಧನ್ಯವಾದಗಳು.